ಚಾಲನೆ ಮಾಡೋದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ದಾವಣಗೆರೆ ಕನ್ನಡೋತ್ಸವ ಕಾರ್ಯಕ್ರಮದ ಬಗ್ಗೆ ಎರಡೇ ಎರಡು ಸಾಲಿನಲ್ಲಿ ಹೇಳಬೇಕಪ್ಪ ಅಂತಂದ್ರೆ, ಹಿಂದೆಂದೂ ಯಾರು ದಾಖಲೆ ನಿರ್ಮಿಸಲಾದಂತ 7,000 ಮೀಟರ್, ಅಂದ್ರೆ 7 ಕಿಲೋಮೀಟರ್ ಉದ್ದನೆಯ ಒಂದು ಕನ್ನಡ ಧ್ವಜವನ್ನ ನಿರ್ಮಾಣ ಮಾಡ್ತಾ ಇದ್ದೇವೆ. ನಮ್ಮ BS Channabasappa and sons ದಾವಣಗೆರೆಯ ಹೆಸರಾಂತ ಜವಳಿ ಉದ್ಯಮಿಗಳು, ಅವರು ಕೂಡ ನಮ್ಮ ಜೊತೆಗೆ ಇದರಲ್ಲಿ ಕೈ ಜೋಡಿಸಿ ಬಾವುಟನ ತಯಾರಿ ಮಾಡೋದಕ್ಕೆ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಈ ಒಂದು 7 ಕಿಲೋಮೀಟರ್ ಬಾವುಟನ ದಾವಣಗೆರೆಯ ರಾಜಬೀದಿಗಳಲ್ಲಿ ಅನೇಕ ಜಾನಪದ ಕಲಾ ತಂಡಗಳು ಹಾಗೂ ಸ್ತಬ್ಧ ಚಿತ್ರ ಕಲಾವಿದರುಗಳ ಒಂದು ಗಾಡಿಗಳ ಮೂಲಕ ನಾವು ದಾವಣಗೆರೆಯ ರಾಜಬೀದಿಗಳಲ್ಲಿ ಈ ಒಂದು ಮೆರವಣಿಗೆ ಮಾಡೋದ್ರ ಮೂಲಕ ವಿಶ್ವ ದಾಖಲೆನ ಬರಿತಾ ಇದ್ದೀವಿ. ನಾನು ನಿಮ್ಮೆಲ್ಲರಲ್ಲಿ ಕಳಕಳಿಯ ಮನವಿ ಮಾಡ್ಕೊಳ್ಳೋದೇನಂತಂದ್ರೆ, ಈ ಒಂದು ವಿಶ್ವ ದಾಖಲೆಯ ಕಾರ್ಯಕ್ರಮಕ್ಕೆ ತಮ್ಮ ಸಹಭಾಗಿತ್ವ ಅತಿ ಮುಖ್ಯ. ಯಾಕಂತಂದ್ರೆ ದಾವಣಗೆರೆಯ ಒಂದು ಹೊಸ ಇತಿಹಾಸ ಅಂತಾನೆ ಹೇಳ್ಬೋದು, ಒಂದು ಕನ್ನಡ ಪರ ಕಾರ್ಯಕ್ರಮಗಳ ಹೊಸ ಆಯಾಮ ಅಂತಾನೆ ಹೇಳ್ಬೋದು. ಇಂಥ ಒಂದು ಕಾರ್ಯಕ್ರಮಕ್ಕೆ ನಮ್ಮೆಲ್ಲರ ಬೆಂಬಲ, ಸಹಕಾರ, ಆಶೀರ್ವಾದ ಅತ್ಯಗತ್ಯ. ತಾಯಿ ಭುವನೇಶ್ವರಿಯ ಆಶೀರ್ವಾದದೊಂದಿಗೆ ಈ ಕಾರ್ಯಕ್ರಮನ ಪ್ರಾರಂಭ ಮಾಡಿದ್ದೀವಿ. ಇನ್ನು 21ನೇ ತಾರೀಕು ಶುಕ್ರವಾರ, ನವೆಂಬರ್ 21ನೇ ತಾರೀಕು ಶುಕ್ರವಾರ ಈ ಕಾರ್ಯಕ್ರಮ ಬರಲಿದ್ದು, ನಮ್ಮೆಲ್ಲರ ಸಹಕಾರ ಇರಲಿ. ನಮ್ಮ ಇನ್ಸ್ಟಾಗ್ರಾಮ್ ಹಾಗೂ ಫೇಸ್ಬುಕ್ ಅಲ್ಲಿ ದಾವಣಗೆರೆ ಕನ್ನಡೋತ್ಸವ ಅಂತ ಒಂದು ಖಾತೆನ ಇದಕ್ಕೋಸ್ಕರ ಚಾಲನೆ ಮಾಡಿದ್ದೀವಿ. ಅದನ್ನ ನೀವು ಫಾಲೋ ಮಾಡಿ. ಅದರಲ್ಲಿ ಈ ಕಾರ್ಯಕ್ರಮದ ಸಂಕ್ಷಿಪ್ತವಾದ ಮಾಹಿತಿ ಹಾಗೂ ಎಲ್ಲಾ ವಿಚಾರಗಳು ಆ ಒಂದು ಸಾಮಾಜಿಕ ಜಾಲತಾಣದಲ್ಲಿ ನಾವು ಬಿಡೋದ್ರ ಮೂಲಕ ತಮ್ಗಳಿಗೆ ಮಾಹಿತಿ ಕೊಡ್ತಾ ಹೋಗ್ತೀವಿ. 21 ದಿನಗಳ ಉದ್ದಕ್ಕೂ ವಿಭಿನ್ನ ಕಾರ್ಯಕ್ರಮಗಳು ಈ ಕಾರ್ಯಕ್ರಮಕ್ಕೋಸ್ಕರ ಮೂಡಲಿದೆ. ಈ ಕಾರ್ಯಕ್ರಮದ ಜಾಗೃತಗೊಳಿಸೋದಕ್ಕೋಸ್ಕರ 21 ದಿನಗಳು ಒಂದೊಂದು ಕಾರ್ಯಕ್ರಮಗಳನ್ನ ನಾವು ರೂಪಿಸಿದ್ದೀವಿ. ನಮ್ಮ ಏನು ಸಾಮಾಜಿಕ ಜಾಲತಾಣಗಳ ಖಾತೆಗಳನ್ನ ನೀವು ಫಾಲೋ ಮಾಡೋದ್ರ ಮೂಲಕ ನಮ್ಮ ಮಾಹಿತಿಗಳನ್ನ ನೀವು ತಗೋಬಹುದು ಅಂತ ಹೇಳಿ ಈ ಮೂಲಕ ಹೇಳ್ತಾ, ಮತ್ತೊಮ್ಮೆ 70ನೇ ರಾಜ್ಯೋತ್ಸವದ ಶುಭಾಶಯಗಳನ್ನ ಕೋರ್ತಾ ತಮ್ಮೆಲ್ರಿಗೂ ನಮಸ್ಕಾರ.
ಕನ್ನಡವನ್ನು ಉಳಿಸಿ, ಕನ್ನಡವನ್ನು ಬೆಳೆಸಿ. ವೇದಿಕೆ ಮೇಲೆ ಕುಳಿತಿರುವ ಮುಖ್ಯ ಗಣ್ಯರೇ, ಗುರುಗಳೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯಂದಿರೇ, ಎಲ್ಲರಿಗೂ ನಮಸ್ಕಾರಗಳು. ಕನ್ನಡವನ್ನು ಉಳಿಸಿ, ಕನ್ನಡವನ್ನು ಬೆಳೆಸಿ. ಇಷ್ಟಕ್ಕೆ ನನ್ನ ಪುಟ್ಟ ಭಾಷಣವನ್ನು ಮುಗಿಸುತ್ತೇನೆ. ಜೈ ಕರ್ನಾಟಕ, ಜೈ ಗೌರಿ.
ಪುಟ್ಟ ಭಾಷಣ ಮಾಡಿದಂತ ನಮ್ಮ ಪುಟ್ಟ ಭುವನೇಶ್ವರಿಗೆ ಪೂರಕವಾದ ವಂದನೆಗಳನ್ನ ಸಲ್ಲಿಸ್ತಾ, ಇಲ್ಲಿ ಈ ಕಾರ್ಯಕ್ರಮಕ್ಕೆ ನೆರೆದು ನಮ್ಮೆಲ್ಲರಿಗೂ ಕೈ ಜೋಡಿಸಿ ಶಕ್ತಿನ ಬಲಪಡಿಸಿದಂತ ತಮ್ಮೆಲ್ಲರಿಗೂ ಹಾಗೂ ದಾವಣಗೆರೆಯ ಸರ್ವ ಕನ್ನಡಾಭಿಮಾನಿಗಳಿಗೂ ವಂದನೆಗಳನ್ನ ಮಾಡ್ತಾ ಈ ಕಾರ್ಯಕ್ರಮನ ವಿರಾಮಗೊಳಿಸ್ತಾ ಇದ್ದೇನೆ. 21ನೇ ತಾರೀಕು ಸ್ನೇಹಿತರೆ, ಯಾರು ಮರೆಯದಂತಹ ಕ್ಷಣ ಇಲ್ಲಿ ಉದ್ಭವ ಆಗಲಿದೆ. ಆ ವಿಶ್ವ ದಾಖಲೆಗೆ ನಾವೆಲ್ಲರೂ ಪಾತ್ರರಾಗೋಣ ಅಂತ ಹೇಳ್ತಾ, ಮತ್ತೊಮ್ಮೆ 70ನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ಕೋರ್ತಾ ಈ ಕಾರ್ಯಕ್ರಮ ವಿರಾಮಗೊಳಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಭುವನೇಶ್ವರಿ. ಸಹಾಯಕರಾದಂತ ಸೋಮಣ್ಣ ಅವರು ವೇದಿಕೆ ಹತ್ರ ಬರ್ಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಸೋಮಣ್ಣ.
ಕಂತಾರೆ ಕಣ್ಬಂತಾರೆ ಸೆಳೆಯುತ್ತಾರೆ ನನ್ನನ್ನೇ, ಕಂತಾರೆ ಬೇಕಂತಾರೆ ಬರಿಸುತ್ತಾರೆ ಮೈಯನ್ನೇ. ಕಂತಾರೆ ಕಣ್ಣಂತಾರೆ ಸೆಳೆಯುತ್ತಾರೆ ನನ್ನನ್ನೇ, ಕಂತಾರೆ ಬೇಕಂತಾರೆ ಬರಿಸುತ್ತಾರೆ ಮೈಯನ್ನೇ. ಇವಳೆಂತ ಜಾದೂಗಾತಿ ಅಂತ ಯಾರಿಗೆ.